ಇವತ್ತು ಅವರು ಹುಟ್ಟುಹಬ್ಬವನ್ನು ಆಚರಿಸ್ಕೋತಾ ಇದ್ದಾರೆ. ಅವ್ರಿಗೆ ದೇವರು ಒಳ್ಳೇದು ಮಾಡಲಿ, ಒಳ್ಳೆ ಆರೋಗ್ಯ, ಆಯುಷು ಮತ್ತು ಜನ ಇಂಥವ್ರನ್ನ ಆಯ್ಕೆ ಮಾಡಬೇಕಿತ್ತು. ಯಾಕೆಂದರೆ ಸಂಪೂರ್ಣವಾದಂಥ ಸಂವಿಧಾನದ ಅರಿವಿರೋ ಅಂಥವ್ರು ಮತ್ತು ಸಮಾಜಮುಖಿ ಕೆಲಸ ಮಾಡೋ ಅಂಥವ್ರನ್ನ ಆರಿಸುವಂಥ ಕೆಲಸ ನಾರ್ತ್ ಪಾರ್ಲಿಮೆಂಟ್ರಿಯಲ್ಲಿ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಆಗಬೇಕಿತ್ತು, ಅದಾಗಲಿಲ್ಲ. ಮುಂದಿನ ದಿನಗಳಲ್ಲಿ ಅವ್ರಿಗೆ ಶುಭವಾಗಲಿ. ಮತ್ತು ಅವರ ತಂದೆಯವರು, ಅವ್ರ ದೊಡ್ಡಪ್ಪನವರು, ಅವ್ರ ಕಾಲದಿಂದನೂ ನಮ್ಮ ತಂದೆಯವ್ರ ಜೊತೆ ಅವರ ಒಡನಾಟ ಜಾಸ್ತಿ. ಹಾಗಾಗಿ ಅವ್ರಿಗೆ ಒಳ್ಳೇದಾಗಲಿ, ಮುಂದಿನ ದಿನಗಳಲ್ಲಿ ಉತ್ತಮವಾದಂಥ ಸ್ಥಾನ ಸಿಗಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹಾರೈಸ್ತೇನೆ.
ಸರ್, ಇವತ್ತು ನಾವಿಲ್ಲಿ ಆಯಿಷಾ ಸುಲ್ತಾನ ಅಂತ ಗ್ರಾಜುಯೇಷನ್ಸಲ್ಲಿ ಜನರಲ್ ಸೆಕ್ರೆಟರಿ ಆಗಿದ್ದೀನಿ. ನಮಗೆ ಒಂದು ಪ್ರೋತ್ಸಾಹ ಅಂತ ಹೇಳ್ಬೋದು. ಇವತ್ತು ಅವರ ಹುಟ್ಟುಹಬ್ಬಕ್ಕೆ ಬಂದಿದ್ದೀವಿ. ಜನ ಸಾಗರನೇ ಇದೆ ಅಂತ ಹೇಳ್ಬೋದು. ಇರ್ರೆಸ್ಪೆಕ್ಟಿವ್ ಆಫ್ ಎನಿ ಪಾರ್ಟಿ ಅಂತ ಹೇಳ್ಬೋದು. ಎಲ್ಲ ಜನ ಲೈಕ್ ಮತ್ತು ರೀಜನಾಲಿಟಿ ಎಲ್ಲ ನೋಡಿ ನೀವು, ಎಲ್ಲರೂ ಬಂದಿದ್ದಾರೆ. ಯಾಕೆ ಅಂದರೆ ಅವರ ಒಂದು ಸಿಂಪ್ಲಿಸಿಟಿ. ಅವರು is from the higher educated person, educationist is, but still ನೋಡಿ ಅವರ ಒಂದು ಡೌನ್ ಟು ಅರ್ತ್ ಅಂತ ಹೇಳ್ಬೋದು, ಇಂಟೆಲೆಕ್ಚುಯಲ್ ಪರ್ಸನ್. ಇಂಥವರು ನಮ್ಮ ಸೊಸೈಟಿಗೆ ಅವ್ರ ಕೊಡುಗೆ ಅಪಾರ ಇದೆ. Not only ನಮಗೆ ಪೊಲಿಟಿಕ್ಸಲ್ಲಿ ಅಂತ ಹೇಳ್ಬೋದು, ಸೋಷಿಯಲಲ್ಲಿ ಆಗಲಿ, ಮತ್ತು ಸ್ಪೆಷಲಿ ಯೂತ್ಸಿಗೆ ಸ್ಟಡೀಸಲ್ಲಿ, ಇದ್ರ ಅಕಾಡೆಮಿಕ್ಸಲ್ಲೆಲ್ಲ ಅವ್ರು ಎಕ್ಸಲೆಂಟ್ ಇದ್ದಾರೆ. ಸೊ ಇಂಥ ಒಬ್ಬ ವ್ಯಕ್ತಿನ ನಾವು ಜನಸಾಮಾನ್ಯರು ಅರ್ಥಕೊಂಡು ಅವರ ನೆಕ್ಸ್ಟ್ ಸರಿ ಅವ್ರಿಗೆ ಈ ಒಂದು ನಾರ್ತಿಗೆ ಆಯ್ಕೆ ಮಾಡಲೇಬೇಕು ಅನ್ನೋದನ್ನ ನಾನು ಈ ಒಂದು ವೇದಿಕೆ ಮುಖಾಂತರ ಹೇಳ್ತಾ ಇದ್ದೀನಿ. ಯಾಕಂದರೆ ಇಂಥ ಜನ ನಮಗೆ ಬಂದರೆ ತುಂಬ ಜನಕ್ಕೆ ಇನ್ಸ್ಪಿರೇಷನ್ ಇದೆ, ರೋಲ್ ಮಾಡೆಲ್ ಆಗಿದ್ದಾರೆ. ಸೊ ಈ ಒಂದು ವೇದಿಕೆ ಮುಖಾಂತರ ನಾನು ಎಲ್ಲರಿಗೂ ಕೇಳ್ಕೊಳ್ತಾ ಇದ್ದೀನಿ, ನೆಕ್ಸ್ಟ್ ಟೈಮಿಗೆ ಇಂಥ ಒಂದು ವ್ಯಕ್ತಿನ ಬಿಟ್ಕೊಡ್ಬೇಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. So thank you so much. ಆಮೇಲೆ ಅವ್ರ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರು ಅವ್ರಿಗೆ ಆಯುರ ಆಶೀರ್ವಾದ ಕೊಟ್ಟು ತುಂಬ ದಿವಸ ಚೆನ್ನಾಗಿ ಇಟ್ಟಿರಲಿ ಅಂತ.